ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬಿಟ್ಟುದು ವಾರ್ಡ್ರೂಬ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಸಖತ್ ಮೆಸ್ಸಿಯಾಗಿದೆ, ಏನು ಒಂದು ಡ್ರೆಸ್ಸು ಸಿಗಲ್ಲ, ಆ ಕಡೆ ಈ ಕಡೆ ಮಾಡಿಟ್ಟಿದ್ದೀನಿ. ಬನ್ನಿ ಇವತ್ತು ಕ್ಲೀನ್ ಮಾಡೋಣ, ಎಲ್ಲ ಫ್ರೀ ಮಾಡಿಕೊಂಡು ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಈಗ ತೋರಿಸ್ತೀನಿ ಬನ್ನಿ ಹೇಗಿದೆ ಒಂದು ಅಂತ. ನೋಡಿ ಎಷ್ಟು ಮೆಸ್ಸಿ ಆಗಿದೆ ಒಂದು. ಈಗೆಲ್ಲ ಕ್ಲೀನ್ ಮಾಡೋಣ, ತೋರಿಸ್ತೀನಿ ಬನ್ನಿ ಹತ್ರದಿಂದ. ಅರ್ಧ ಬಟ್ಟೆ ಮಡ್ಚೋದಿದೆ, ಅರ್ಧ ಮಡ್ಚಿದ್ದೀನಿ. ನಾ ಬಿಟ್ಟು ಬ್ಲೇಸರ್ ನೋಡಿ ಮೂರಿದೆ, ತೋರ್ಸೋಣ ಅಂತ ಬಂದೆ. ಒಂದು ಫಸ್ಟ್ ಇಯರ್ ಬರ್ತಡೇದು, ಇದು ಮೂರನೇ ವರ್ಷ ಬರ್ತಡೇದಿದ್ದು, ಇದು ಎರಡನೇ ವರ್ಷ ಬರ್ತಡೇದು. ಇಲ್ಲಿ ನೋಡಿ, ಇದು ಮೊದಲನೇ ವರ್ಷದ್ದು ಬಿಟ್ಟದು ಬ್ಲೇಸರ್ ಇದು. ಅವ್ರ ಅಪ್ಪನು ಮತ್ತೆ ಅವನು ಇಬ್ರು ಸೇಮ್ ಕಲರ್ ತಗೊಂಡಿದ್ರು. ತುಂಬಾ ಚೆನ್ನಾಗಿದೆ. ನೆನಪಿಗೆ ಅಂತ ಯಾರಿಗೂ ಕೊಡ್ತಿಲ್ಲ, ಹಿಂಗೆ ಇಟ್ಕೊಂಡಿದೀವಿ. ಇದು ಇದು ಮೊದಲನೇ ವರ್ಷದ್ದು. ಎರಡನೇ ವರ್ಷ ಬರ್ತಡೇ ಮಾಡಿದ್ವಲ್ಲ, ಆಗ ತಗೊಂಡಿದ್ದೊಂದು ಬ್ಲೇಸರ್ ಇದು. ಸೊ ಸ್ವಲ್ಪ ಏನೇನೋ ತಿಂತಾ ಇರ್ತಾನಲ್ಲ, ಅದೆಲ್ಲ ಹಿಂಗಿಂಗೆ ಇದೆ. ಡ್ರೈ ವಾಶಿಗೆ ಕೊಡಬೇಕು, ಕೊಟ್ಟಿಲ್ಲ. ಇದು ಎರಡನೇ ವರ್ಷದ್ದು ಬ್ಲೇಸರ್ ಇದು.
ಅಮ್ಮ ಇದು
ಹ್ಞೂ ಬಿಟ್ಟು ಇದು ನಿಂದು, ಇದು ಎರಡನೇ ವರ್ಷದಿದ್ದು ಅಲ್ವಾ?
ಇದು ಅಮ್ಮ.
ಇದು ಚೆನ್ನಾಗಿದೆ, ಇದು ಇವಾಗಲೂ ಆಗುತ್ತೆ. ಇದೊಂದು, ಮತ್ತೆ ಇದೊಂದು ಮೂರನೇ ವರ್ಷದ್ದು ಇದೊಂದು ಬ್ಲೇಸರ್ ಇದೆ. ಇದು ಬ್ಲಾಕ್, ಅವ್ರ ಮಾಮ ತಂದು ಕೊಟ್ಟಿದ್ದು.
ಬಿಟ್ಟುಗೆ ಮಾತ್ರ ಸಖತ್ತಾಗಿ ಕಾಣಿಸ್ತಿತ್ತು. ಮೊನ್ನೆ ಮೊನ್ನೆ ಆಯಿತು, ಆಗಸ್ಟಲ್ಲಿ ಅವ್ನ ಬರ್ತಡೇ, ಅವಾಗ ಹಾಕಿದ್ವಿ ಇದು. ಅವ್ರ ಮಾಮ ತಂದು ಕೊಟ್ಟಿದ್ದು. ಪರ್ಫೆಕ್ಟ್ ಫಿಟ್ ಇದೆ ಇನ್ನು ಅಲ್ವಾ, ಪರ್ಫೆಕ್ಟ್ ಫಿಟ್ ಇದೆ ಅವನಿಗೆ. ಇದು ಮೂರನೇ ವರ್ಷದ್ದು ಬ್ಲೇಸರು. ಇದೂನು ಮೊದಲನೇ ವರ್ಷಕ್ಕೆ ಅಂತಾನೆ ಮುಡಿ ತಗ್ಸೋವಾಗ ಹಾಕಕ್ಕೆ ಅಂತ ಇದೊಂದು ಟ್ರೆಡಿಷ್ನಲ್ ಬಟ್ಟೆ ಅಂತ ತಗೊಂಡಿದ್ವಿ. ಅವನು ಅವಾಗ ದಪ್ಪ ದಪ್ಪ ಗುಂಡು ಗುಂಡಕ್ಕಿದ್ದ, ಸಖತ್ತಾಗಿ ಕಾಣಿಸ್ತಿದ್ದ ಈ ಬಟ್ಟೆಲಿ. ಇನ್ನ ಒಂದು ಪಂಚೆ ಇದೆ, ಇಲ್ಲಿ ತೋರಿಸ್ತೀನಿ ಅವನು. ಮತ್ತೆ ಇದೂನು ಅಷ್ಟೇ, ಇದೊಂದು ಶರ್ಟು, ಮತ್ತೆ ಇದೊಂದು ಪಂಚೆ, ಇದೊಂದು ಶರ್ಟು, ಇದು ಶಲ್ಯ ಶಲ್ಯ ಇದು ಅವ್ರ ಅಜ್ಜಿ ತಾತ ಕೊಡಿಸಿದ್ದು, ನಮ್ಮಮ್ಮ ನಮ್ಮಪ್ಪ ಅವ್ರ ಅವನ ನಾಮಕರಣಕ್ಕೆ ಅಂತ. ಪಾವಗಡದಲ್ಲಿ ಮಾಡಿದ್ವಿ ನಾವು ನಾಮಕರಣ, ಅಲ್ಲಿ ಹಾಕೊಂಡು ಹೋಗಿದ್ವಿ ಇದು. ಅವಾಗ ಗುಂಡು ಗುಂಡು ಚೆನ್ನಾಗಿದ್ದ, ಅವಾಗ ಸಖತ್ತಾಗಿ ಕಾಣಿಸ್ತಿತ್ತು. ಇದೆಲ್ಲ ಚಿಕ್ಕದಾಗಿದೆ, ಈಗ ಆಗಲ್ಲ ಅವನಿಗೆ, ಆದ್ರೂ ನೆನಪಿಗೆ ಅಂತ ಎಲ್ಲ ಇಟ್ಕೊಂಡಿದೀವಿ. ಇವಾಗ ದೊಡ್ಡವನಾಗಿದ್ದಾನೆ, ಇವಾಗ ದೊಡ್ಡ ಪಂಚೆ ತಂದಿದೀವಿ ಅವನಿಗೆ.
Two days. Two days, two days, two days,
ಯಾರ್ದು ಬಿಟ್ಟು ಅದು ಬಟ್ಟೆ? ಯಾರ್ದು ಅದು ಬಟ್ಟೆ?
Papa.
ಪಾಪ ಡ್ರೆಸ್ಗಳದು. ಬಿಟ್ಟು ಕಬೋರ್ಡ್ ಎಲ್ಲ ಆರ್ಗನೈಸ್ ಮಾಡಿದ್ದೀನಿ. ಬನ್ನಿ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾ ಇದೆಲ್ಲ ಡೈಲಿ ವೇರ್ ಟೀ ಶರ್ಟು, ಮತ್ತು ಇದು ಡೈಲಿ ವೇರ್ ಚಡ್ಡಿ, ಇದು ಇದೆಲ್ಲ ಡೈಲಿ ವೇರು. ಇದು ಟವಲ್ಲು, ಎರಡಿದೆ ಟವಲ್ಲು. ಇದು ಪ್ಯಾಂಟು, ಇದು ಇವಾಗ ಚಳಿ ಜಾಸ್ತಿ ಅಲ್ವಾ, ಸ್ವೆಟರ್ಸು ಮತ್ತು ಟೋಪಿ ಇಲ್ಲಿ ಇಟ್ಟಿದ್ದೀನಿ. ಇದು ಶರ್ಟ್ ಇದೆ, ಇದು ಶರ್ಟು, ಇದು ಪ್ಯಾಂಟು, ಇದು ಚಡ್ಡಿ, ಇದು ಪ್ಯಾಂಟು, ಇದೆಲ್ಲ ಹೊರಗೆ ಹಾಕೊಂಡು ಹೋಗೋಕ್ಕೆ. ಮತ್ತು ಒಂದು ಬ್ಲೇಸರ್ ಇದೆ ಎರಡು ಮೂರು, ಆ ಬ್ಲೇಸರು ಮತ್ತು ಬೆಲ್ಟು ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಇಟ್ಟಿದ್ದೀನಿ. ಮತ್ತು ಇಲ್ಲಿ ಬಂದರೆ ಸೋಪು, ಬಾಡಿ ಲೋಷನ್ನು, ಮತ್ತು ಇದು ಡರ್ಮವಿ ಅವ್ರದ್ದು ಕ್ರೀಮ್, ಇದು ಡೈಪರ್ ಕ್ರೀಮ್ ಇದು, ಮತ್ತು ಇದು ವೆಟ್ ವೈಪ್ಸು, ಅವನ ಕ್ರೀಮು, ಮತ್ತು ಇದು ಅವ್ನ ಸಿರಪ್ ಕೋಲ್ಡ್ ಆದರೆ ಹಾಕೋಕ್ಕೆ, ಮತ್ತು ಇದು ಟೆಂಪ್ರೇಚರ್ ಚೆಕ್ ಮಾಡೋಕ್ಕೆ ಅವನಿಗೆ ಜ್ವರ ಬಂದಾಗ ಅಂತ. ಮತ್ತು ಇದು ಸಾಕ್ಸು, ಸಾಕ್ಸ್ ಇಟ್ಕೊಂಡಿದ್ದೀನಿ, ಕರ್ಚೀಫು, ಎರಡು ವಾಚ್ ಇದೆ ಒಂದು ವಾಚು. ಮತ್ತು ಅವ್ನು ಸ್ಕೂಲಿಗೆ ಹೋಗ್ತಿದ್ದ, ಅಲ್ಲಿ ಸೆಕೆಂಡ್ ಪ್ರೈಸ್ ಗೆದ್ಕೊಂಬಂದಿದ್ದಾನೆ, ಇವಾಗ ಹೋಗ್ತಿಲ್ಲ. ಇಷ್ಟೇ ಅವನದು ಕ್ರೀಮು ಮತ್ತು ಸಾಕ್ಸು, ಕರ್ಚೀಫು, ವಾಚು ಎಲ್ಲ ಇದರಲ್ಲಿ ಇಟ್ಕೊಂಡಿರ್ತೀನಿ.
ಅವನದು ಸ್ಲಿಪ್ಪರು ಮತ್ತು ಶೂನು ಇಲ್ಲೇ ಇಟ್ಕೊಂಡಿರ್ತೀನಿ, ಯಾಕಂದರೆ ಅರ್ಜೆಂಟಾಗಿ ಎಲ್ಲಿ ಹುಡ್ಕಿದ್ರೂ ಸಿಗಲ್ಲ, ಅದಕ್ಕೆ ಇಲ್ಲಿ ಇಟ್ಕೊಂಡಿರ್ತೀನಿ ಒಂದು. ಮತ್ತು ಇಲ್ಲಿ ಡೈಪರ್ ಇಟ್ಕೊಂಡಿದ್ದೀನಿ. ನೋಡಿ, ಹೀಗೆ ಆರ್ಗನೈಸ್ ಮಾಡಿದ್ದೀನಿ ಬಿಟ್ಟದ್ದು ಡ್ರೆಸ್ಗಳೆಲ್ಲ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
Mm.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಹೇಳ್ಬಿಟ್ಟು.
And then they bye.
Bye.